ನಮಸ್ತೆ ಸ್ನೇಹಿತರೆ, Kavi dhwani ಸಾಹಿತ್ಯಿಕ ಹಾಗೂ ಸಾಂಸ್ಕೃತಿಕ ಪ್ರತಿಷ್ಠಾನದ ವತಿಯಿಂದ ಎಲ್ಲರಿಗೂ ಶುಭ ಮುಂಜಾನೆ. ಇವತ್ತಿನ ದಿನ ಈ ಜಗತ್ತಲ್ಲಿ ಪೈಪೋಟಿ ಅನ್ನೋದು ತುಂಬಾ ಇದೆ. ಪೈಪೋಟಿ ಹೇಗಿರಬೇಕಂದ್ರೆ ಹೆಲ್ದಿಯಾಗಿರಬೇಕು. ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇರಬೇಕು, ನಮ್ಮ ಪಾಡಿಗೆ ನಾವು ಹೋಗ್ತಾ ಇರಬೇಕು. ಯಾರನ್ನು ನೋಡಿಬಿಟ್ಟು ನಾವು ಅವ್ರಂಗೆ ನಾವ್ಯಾಕಿಲ್ಲ ಅಂತ ಯೋಚನೆ ಮಾಡಬಾರ್ದು. ಯಾಕೆಂದರೆ ಇದರಿಂದ ಅಲ್ಲಿರೋ ವ್ಯಕ್ತಿಗೆ ಲಾಸ್ ಏನಾಗಲ್ಲ, ಅವ್ರಿಗೆ ಅದು ಗೊತ್ತೂ ಇರಲ್ಲ. ಹೇಗಿರಬೇಕು ಪೈಪೋಟಿ ಅಂದರೆ, ಯಾರನ್ನಾದರೂ ನಾವು ಆದರ್ಶ ಅಂತ ಇಟ್ಕೊಂಡಿವಿ ಅಂದರೆ ಅವರನ್ನೇ ಮೀರಿಸೋ ಥರನೇ ಇರಬೇಕು. ಅಟ್ಲೀಸ್ಟ್ ಅವರಲ್ಲಿರೋ ಒಳ್ಳೆತನನ ನಾವು ಕಂಡ್ಕೋಬೇಕು, ಅದನ್ನು ಅಳವಡಿಸ್ಕೋಬೇಕು ಅನ್ನೋ ಒಂದು ಆರೋಗ್ಯಕರವಾದ ಕಾಂಪಿಟೇಷನ್ ಇರಬೇಕು. ಆವಾಗನೇ ಚೆನ್ನಾಗಿರುತ್ತಲ್ವಾ? ಕಾಂಪಿಟೇಷನ್ ಹೆಸರಲ್ಲಿ ಏನಾಗ್ತಾಯಿದೆ ಅಂದರೆ ಇತ್ತಿತ್ತಲಾಗಿ ಹೀಗಳಿಕೆ ಜಾಸ್ತಿ ಆಗ್ತಾಯಿದೆ. ಈಗ ಫಾರ್ ಎಕ್ಸಾಂಪಲ್, ಯಾರೋ ಒಬ್ಬರು ಒಂದು ಕವಿತೆ ಬರೀತಾರೆ ಅಂತ ಇಟ್ಕೊಳ್ಳಿ. ಅವ್ರು ಸ್ವಲ್ಪ ಫೇಮಸ್ ಆಗಿಬಿಟ್ರು, ಸ್ವಲ್ಪ ಪ್ರಸಿದ್ಧ ಆದರು ಅಂದರೆ ಇಮಿಡಿಯೇಟಾಗಿ ಏನು ಮಾಡ್ತಾರೆ, ಅವ್ರದ್ದು ಗ್ರಾಮೆಟಿಕಲ್ ಮಿಸ್ಟೇಕ್ಸ್ ಕಂಡು ಹಿಡಿಯೋಕ್ಕೆ ಶುರು ಮಾಡ್ತಾರೆ. ಆಮೇಲೆ ಈ ಶಬ್ದಕ್ಕಿಂತ ಈ ಶಬ್ದ ಜಾಸ್ತಿ ಆಗಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಅನ್ಕೋಕೆ ಶುರು ಮಾಡ್ತಾರೆ. ಆಮೇಲೆ ನನ್ನ ಎದುರುಗಡೆ ಕವನ ಬರಿ, ಆವಾಗ ನೀನೇ ಕವಿತೆ ಬರೆದಿದ್ದೀಯಾ ಅಂತ ಹೇಳೋಂಥವ್ರು ಇರ್ತಾರೆ. ಈಗ ಕವಿತೆ ಬರಿಬೇಕಾದ್ರೆ ಮನಸ್ಸು ಪ್ರಫುಲ್ಲವಾಗಿರಬೇಕು, ಚೆನ್ನಾಗಿರಬೇಕು, ಮನಸ್ಸು ಅರಳೋ ಥರ ಇರಬೇಕು. ಕೆಟ್ಟದಾದ ವಾತಾವರಣದಲ್ಲಿ ಯಾರದೋ ಒಂದು ಹಠಕ್ಕಾಗಿ, ಅವ್ರ ಭಾವನೆಗಳಿಗಾಗಿ ಕವನ ಉಟ್ಕೊಳ್ಳುತ್ತಾ ಎಂದಾದರೂ? ಈಗ ಒಂದು ಮಗು ಇರುತ್ತೆ, ಮಗು ಕೂಡ ಅದೇ ಥರನೇ ಯಾರನ್ನು ನೋಡಿಬಿಟ್ಟು ಭಯ ಪಡುತ್ತೆ ಆ ಕ್ಷಣಕ್ಕೆ ಇಮಿಡಿಯೇಟಾಗಿ. ಆದರೆ ಅವ್ರ ಅಮ್ಮನ ತೋಳಲ್ಲಿ, ಅವ್ರ ರಿಲೇಷನ್ದವರಲ್ಲಿ, ತನಗೆ ಗೊತ್ತಿರೋರ ಜೊತೆ ಚೆನ್ನಾಗಿರುತ್ತಲ್ವಾ? ಹಾಗೆ ಕವಿತೆ ಕೂಡ ಸಮಯ, ಸಂದರ್ಭ, ಮನಸ್ಥಿತಿ ಇದೆಲ್ಲದರ ಮೇಲೆ ಡಿಪೆಂಡ್ ಇರುತ್ತೆ ಅನ್ನೋದು ಕೂಡ ಅರ್ಥ ಆಗಲ್ಲ. ಇಂಥ ಒಂದು ವಿಚಿತ್ರ ಜಗತ್ತಲ್ಲಿ ನಾವಿದ್ದೀವಿ. ಅದೇ ರೀತಿ ಇನ್ನೂ ಕೆಲವು ಜನ ಏನು ಮಾಡ್ತಾರೆ ಗೊತ್ತಾ, ಪ್ರತಿಯೊಂದರಲ್ಲಿ ಅವರನ್ನೇ ಅಬ್ಸರ್ವ್ ಮಾಡ್ತಾ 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 ಇರ್ತಾರೆ. ಆದರೆ ಅವರಲ್ಲಿ ಒಳ್ಳೆತನ ಕಂಡ್ಕೊಳ್ಳೋದಂತೂ ಅವ್ರಿಗೆ ಆಗೋದೇ ಇಲ್ಲ. ಒಂದು ವಿಷಯವಂತೂ ಜ್ಞಾಪಕ ಇಟ್ಕೊಳ್ಳೇಬೇಕು, ಅವರು ಯಾವಾಗ ತಪ್ಪುಗಳು ಮಾಡ್ತಾರೆ, ಯಾವಾಗ ಸಿಕ್ಕಾಕ್ಕೊತಾರೆ ಅಂತ ಕಾಯ್ತಾ ಇರೋಂಥ ಕೆಲವು ಜನ ಇರ್ತಾರೆ. ಸೊ ಏನಾಗುತ್ತೆ ಅಂದರೆ ಹೆಲ್ದಿ ಕಾಂಪಿಟೇಷನ್ ಇರಬೇಕು, ಆರೋಗ್ಯಕರವಾದಂಥ ಕಾಂಪಿಟೇಷನ್, ಸ್ಪರ್ಧೆ ಇರಬೇಕು ಅನ್ನೋದು ನನ್ನ ಆಶಯ. ಆಮೇಲೆ ಈಗ ಸಾಧಕರು ಅಂತ ಅನ್ನಿಸ್ಕೊಂಡವ್ರು ಹೇಗಿರ್ತಾರೆ ಗೊತ್ತಾ? ಅವರೇನಿಲ್ಲ, ಅವ್ರಿಗೆ ಅದು ಗೊತ್ತಿಲ್ಲ ಇದು ಗೊತ್ತಿರಲ್ಲ, ತಮ್ಮ ಪಾಡಿಗೆ ತಾವು ಹಾಗೆ ಮುಂದೆ ಹೋಗ್ತಾ ಇರ್ತಾರೆ. ಅದು ಯಾವುದೇ ವಿಷಯದಲ್ಲಿರ್ಬೋದು, ಅವರು ಓದೋದ್ರಲ್ಲಿ ಮುಂದಿರ್ಬೋದು, ಬರೆಯೋದ್ರಲ್ಲಿ ಮುಂದಿರ್ಬೋದು, ಅಥವಾ ಸ್ಪರ್ಧೆಯಲ್ಲಿ, ಅಥವಾ ಈ ಕ್ರೀಡೆಯಲ್ಲಿ ಸಾವಿರಾರು ಈ ಕ್ಷೇತ್ರಗಳಲ್ಲಿ ಅವರು ಮುಂದಿದ್ದರೂ ಕೂಡ ಅವ್ರ ಬಗ್ಗೆ ಫಾಲೋವರ್ಸು ಇರ್ತಾರೆ, ನೆಗೆಟಿವ್ ಮಾತಾಡೋರು ಇರ್ತಾರೆ. ಇದೆರಡನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದಿರುತ್ತಲ್ಲ, ಅದು ನಿಜವಾದ ಸಾಧಕನಿಗೆ ಇರೋಂಥ ಒಂದು ಪರೀಕ್ಷೆ ಅಂತಲೇ ಇಟ್ಕೋಬೇಕು. ಅದಕ್ಕೆ ಬಸವಣ್ಣವರು ಒಂದು ಕಡೆ ಹೇಳ್ತಾರೆ, ತನಗೆ ಮುನಿದವರಿಗೆ ತಾನೇಕೆ ಮುನಿಯಲಿ ಅಂತ. ತನಗಾದ ಆಗೇನು, ಅವರಿಗಾದ ಚೇಗೇನು, ನೆರೆಮನೆಯವರ ದುಃಖಕ್ಕೆ ಅಳುವವರ ನೆಚ್ಚ ಕೂಡಲ ಸಂಗಮ ದೇವ ಅಂತ ಅಲ್ವಾ? ಈಗ ಸುಮ್ಮನೆ ಎಲ್ಲೋ ಹೋಗ್ತೀವಿ, ಯಾರನ್ನೋ ಭೇಟಿ ಆಗ್ತೀವಿ, ಅಥವಾ ಅವ್ರಿಗೆ ಗೊತ್ತೇ ಇರಲ್ಲ ನಾವೊಬ್ಬರು ಅವರನ್ನು ನೋಡ್ತಾ ಇದ್ದೀವಿ, ಕಾಂಪಿಟೇಟ್ ಮಾಡ್ತಾ ಇದ್ದೀವಿ, ಅವ್ರಿಗೋಸ್ಕರ ನಾವು ಇಷ್ಟೆಲ್ಲ ಶ್ರಮ ಪಡ್ತಾ ಇದ್ದೀವಿ ಅನ್ನೋ ಇಂಟೆನ್ಷನ್ ಅವ್ರಿಗೆ ಗೊತ್ತೇ ಇರಲ್ಲ. ಅಂಥ ಸಂದರ್ಭದಲ್ಲೂ ಕೂಡ ನಾವು ಕಾಂಪಿಟೇಷನ್ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಅವರು ಏನು ಮಾಡ್ತಾ ಇದ್ದಾರೆ, ಯಾವ ಥರ ಇದ್ದಾರೆ, ಏನು ಮಾಡಿಕೊಂಡು ಅವರು ಅದರಲ್ಲಿ ಮುಂದುವರಿತಾ ಇದ್ದಾರೆ, ಅವರಲ್ಲಿರೋಂಥ ಸ್ಪೆಷಲ್ ಕೌಶಲ್ಯ ಏನು, ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು. ಅದು ನಿಜವಾದ ಸಾಧಕನ ಗುಣ ಆಗುತ್ತೆ. ಈಗ ಒಂದು ಹೂ ಇರುತ್ತೆ, ಅದು ಅರಳುತ್ತೆ, ಅದಕ್ಕೆ ಗೊತ್ತೇ ಇರಲ್ಲ ನನ್ನ ಜೊತೆ ಸುಮಾರು ಹೂಗಳಿವೆ ಅಂತ. ತಾನು ಅರಳುತ್ತೆ, ತಾನೇ ಖುಷಿ ಪಡುತ್ತೆ, ತಾನೇ ಸಂಭ್ರಮ ಪಡುತ್ತೆ, ತನ್ನ ಸುವಾಸನೆ ತಾನು ಬೀರಿಸುತ್ತೆ ಅಲ್ವಾ? ಅದೇ ಥರ ಯಾವುದೇ ಕ್ಷೇತ್ರದಲ್ಲಿದ್ದರೂ ಕಾಂಪಿಟೇಷನ್ ಇರಬೇಕು ಹೊರತಾಗಿ ಇನ್ನೊಬ್ಬರ ಮನಸ್ಸು ನೋಯಿಸೋ ಥರ ಯಾವತ್ತೂ ವರ್ತನೆ ಇರಬಾರ್ದು ಅನ್ನೋದು ಈಗ ನಾವೆಲ್ಲ ಅರ್ಥ ಮಾಡ್ಕೋಬೇಕಾದಂಥ ವಿಷಯ. ನೀವೇನಂತೀರಾ?